ಹದಿಮೂರನೆಯ ಅಧ್ಯಾಯ. ಮಹಾಶಕ್ತಿಯಾದ ಚಂಡಿಯು ರಣರಂಗದಲ್ಲಿ ರಕ್ತಬೀಜಾಸುರರನ್ನು ಸಂಹರಿಸಿದ್ದು. ಶಕ್ತಿವಂತರಲ್ಲಿ ಮಹಾಶಕ್ತಿ ಎನಿಸಿದ ಶ್ರೀ ಪಾರ್ವತಿಯು ಅತಿ ಯೋಗ್ಯವಾದ ರಣಾಂಗಣದಲ್ಲಿ ಕೋಪಾವೇಶದಿಂದ ರಕ್ತಬೀಜನನ್ನು ಸಂಹರಿಸಿದಳು. ಸೈನಿಕರು ಶುಂಭನ ಹತ್ತಿರ ಓಡುತ್ತಾ ಬಂದರು. ಚಂಡನು ಮರಣ ಹೊಂದಿದ ಸಂಗತಿಯನ್ನು ಮುಂದಗಾಣದೆ ಮುಂಡನು ಸಂಹರಿಸಲ್ಪಟ್ಟ ವಿವರವನ್ನು ಅಂದು ಹೇಳಿದನು. ಸಂಹರಿಸಿದ ವಿಸ್ತಾರವನ್ನು ಮೊದಲಿನಿಂದ ತುದಿಯವರೆಗೂ ಹೇಳಲು ಸಿಟ್ಟಿನಿಂದ ದೈತ್ಯೇಂದ್ರನಾದ ಶುಂಭನು ಸಕಲ ಸೈನ್ಯವನ್ನು ಬರಲೆನ್ನೆತ್ತು ಆ ದಿವಸ ಹೊರಟನು. ಅರಸನಾದ ನಿಶುಂಭನು ಮೂರು ಸಾವಿರ ಕ್ಷೋಣಿ ದೊರೆಗಳೊಡನೆ ಹೊರಟನು. ಆನೆ, ರಥ, ಕುದುರೆಗಳ ಸಾಲು ಹಾಗೂ ಕಾಲಾಳುಗಳ ಸೈನ್ಯದ ನೆಲೆಯಿಲ್ಲ. ಕಹಳೆಗಳು, ನಗಾರಿ ಮೊದಲಾದ ವಾದ್ಯಗಳ ಆರ್ಭಟದಿಂದ ಬ್ರಹ್ಮಾಂಡವು ಬಿರಿಯುವನೆನ್ನುವಂತೆ ಆಗ ಹಿಮಾಚಲ ಸೀಮೆಗೆ ಭರದಿಂದ ಬಂದನು. ರಾಕ್ಷಸನ ಸೈನ್ಯವು ಬರುವುದನ್ನು ಕೂಡಲೇ ರಣಚಂಡಿ ದೇವಿಯು ನೋಡಿದಳು. ಆಗ ಭಯವನ್ನುಂಟು ಮಾಡುವ ಭೂಮಿಗೂ ಆಕಾಶಕ್ಕೂ ಏಕಾಕಾರವಾಗಿರುವ ಅಖಂಡ ಸ್ವರೂಪವುಳ್ಳವಳಾಗಿ ರುಂಡಮಾಲೆ ಶೋಭಿಸುತ್ತಿರಲು ಶ್ರೀ ಕಾಳಿಕಾದೇವಿಯು ಧನುಷ್ಠೀಂಕಾರ ಮಾಡುತ್ತಾ ಸೈನ್ಯವನ್ನು ನೋಡುತ್ತಾ ಆರ್ಭಟದಿಂದ ನಿಂತುಕೊಂಡಳು. ಕೈಯಲ್ಲಿಯೇ ಧನುಷ್ಠೀಂಕಾರ ಹಾಗೂ ಘಂಟೆಯ ಧ್ವನಿಯಿಂದ ಬ್ರಹ್ಮಾಂಡವು ಬಿರಿಯಿತು. ಶ್ರೀದೇವಿಯು ಬಾಯಿ ತೆರೆಯಲು ಬ್ರಹ್ಮಾಂಡವೇ ಬಾಯಿ ತೆರೆಯಿತನ್ನುವಂತೆ ಭಯಂಕರ ಸ್ವರೂಪದಲ್ಲಿ ಹಿರಿದ ಖಡ್ಗದಿಂದ ಹುಟ್ಟಿದ ಕಿಡಿಗಳು ಪರ್ವತದೋಪಾದಿಯಲ್ಲಿ ಶೋಭಿಸಿದವು. ಹೊಗೆಯು ಹೊರಳಿ ಸರ್ವ ಆಭರಣಗಳನ್ನು ಸುತ್ತುಗಟ್ಟುತ್ತಲಿತ್ತು. ಶ್ರೀ ಚಾಮುಂಡಿ ದೇವಿಯ ಬಾಣಗಳು ನಾಲ್ಕು ದಿಕ್ಕುಗಳಲ್ಲಿ ಅನೇಕ ಸೈನ್ಯಗಳನ್ನು ಮುತ್ತಿದವು. ಆ ಬಾಣಗಳು ಸೋಂಕಿದ ಕೂಡಲೇ ಸಿಡಿಲು ಬಡಿದಂತೆ ಸೈನ್ಯವು ಮೃತಪಟ್ಟುತ್ತಿತ್ತು. ಖಡ್ವಾಂಗ ಖಡ್ಗಗಳಿಂದ ಹೊಡೆದಳು. ನಾಲ್ಕು ಕಡೆಗಳಲ್ಲಿ ಕವಿದಿರುವ ರಾಕ್ಷಸರನ್ನು ಬಳಿಬಳಿದು ಒಟ್ಟುಗೂಡಿಸಿ ತನ್ನ ಬಾಯಿಯಲ್ಲಿ ನೂಕಿ ನುಂಗಿದಳು. ಮಂಗಳಾಂಗಿಯಾದ ಶ್ರೀದೇವಿಯು ಬಾಯಿ ತೆರೆದು ಕುದುರೆ, ಆನೆ, ಮಾವುತರು ಸಹಿತ ಹಾಗೂ ರಥ, ಧ್ವಜ, ರಥಿಕ, ಸಾರಥಿ ಸಹಿತವಾಗಿ ನುಂಗಿದಳು. ಎಲ್ಲವನ್ನೂ ತೆಗೆತೆಗೆದು ತನ್ನ ಬಾಯಿಯೊಳಗಿಕ್ಕುತ್ತ ಬಹಳ ರೂಪಗಳುಳ್ಳವಳಾದಳು. ಎಲೈ ಬಸವೇಶ್ವರನೇ ಕೇಳು ಎಂದು ಪರಮೇಶ್ವರನು ನುಡಿದನು. ಬ್ರಹ್ಮ, ಶಿವ, ಷಣ್ಮುಖ, ವಿಷ್ಣು, ವರಾಹ, ನಾರಸಿಂಹ, ಇಂದ್ರ ಇವರು ಮೊದಲಾಗಿರುವ ರೂಪಗಳುಂಟಾಗಿ ಬೇರೆ ಬೇರೆ ವಾಹನ, ಆಭರಣ, ಆಯುಧಗಳ ಅಳತೆಗೆಟ್ಟ ಸಾಮರ್ಥ್ಯವು ಶಕ್ತಿ ರೂಪದಿಂದುಂಟಾಯಿತು.
ಜಪಮಣಿ ಮತ್ತು ಶ್ರೇಷ್ಠ ಕಮಂಡಲ ಹಿಡಿದು ಕೂಡಲೇ ಹಂಸಪಕ್ಷಿಯ ವಾಹನವನ್ನೇರಿ ಬ್ರಹ್ಮನ ಶಕ್ತಿ ಎನಿಸಿದ ಬ್ರಹ್ಮಾಣಿಯಾಗಿ ನಂದೀಶನ ಮೇಲೆ ಏರಿ ಕೈಯಲ್ಲಿ ತ್ರಿಶೂಲವನ್ನು ಹಿಡಿದು ನಾಗಸರ್ಪನ ಆಭರಣದಿಂದ ಚಂದ್ರಧರಳಾಗುತ್ತಾ ಮಾಹೇಶ್ವರಿ ಎನಿಸಿದಳು. ವೀರನೇ ಕೇಳು, ಶ್ರೇಷ್ಠವಾದ ಶಕ್ತಿಯ ಹಸ್ತ, ನವಿಲಿನ ವಾಹನ, ಸರ್ಪದ ಆಭರಣ, ಕೌಮಾರಿಯ ಶಕ್ತಿ, ಷಣ್ಮುಖನ ಸ್ವರೂಪಿ ಎನಿಸುತ್ತ ಮತ್ತೆ ಭಯಂಕರವಾದ ಗದೆ ಶಂಖ ಚಕ್ರಧಾರಿಯಾಗಿ ಮತ್ತೆ ಗರುಡನ ಮೇಲೇರಿ ವೈಷ್ಣವಿ ಶಕ್ತಿಯಾಗಿ ವಿಷ್ಣು ರೂಪಿಣಿ ಎನಿಸಿದಳು ಎಂದನು. ಶಾಗ್ನಿ ಎಂಬ ಬಿಲ್ಲು ಬಾಣ ಗದೆಯನ್ನು ಕೈಯಲ್ಲಿರಿಸಿ ಹಂದಿಯ ಮುಖದಂತೆ ಮುಖವನ್ನು ಧರಿಸಿ ವರಾಹ ರೂಪಿಣಿಯಾದ ವಾರಾಹಿ ಎನಿಸಿದಳು. ಕರುಳಿನ ಮಾಲೆ, ಸಿಂಹದ ಮುಖ ಅಲ್ಲದೆ ಗದೆಯನ್ನು ಕೈಯಲ್ಲಿರಿಸಿ ನರಸಿಂಹ ರೂಪಿಣಿಯಾದ ಪರಮೇ ಪರಮಶ್ರೇಷ್ಠವಾದ ನಾರಸಿಂಹೆ ಎನಿಸಿದಳು. ಹಸ್ತದಲ್ಲಿ ವಜ್ರಾಯುಧವನ್ನು ಧರಿಸಿ ಆನೆಯ ಮೇಲೇರಿ ಸಾವಿರ ಕಣ್ಣುಗಳಿಂದ ಕೂಡಿದ ಇಂದ್ರನ ಶಕ್ತಿ ರೂಪಿಣಿಯಾಗಿರುವ ಇಂದ್ರರೂಪಿಣಿ ಎನಿಸಿದಳು. ತಮ್ಮ ತಮ್ಮ ಶಸ್ತ್ರಗಳನ್ನು ಕೈಯಲ್ಲಿ ಶಿಸ್ತಿನಿಂದ ಧರಿಸಿಕೊಳ್ಳುತ್ತಾ ರಕ್ಕಸರ ಮದವನ್ನು ಇಳಿಸುವ ಸಪ್ತ ಮಾತೃಕೆಯಲ್ಲಿ ಶುಂಭ ನಿಶುಂಭರ ಸೈನ್ಯವನ್ನು ಮುತ್ತಿದಳು. ಶ್ರೀ ಕಾಳಿಕಾದೇವಿಯು ಧನುಷ್ಠೀಂಕಾರ ಮಾಡಲು ಸಿಡಿಲಿನ ಸಮೂಹ ನುಡಿದಂತಾಯಿತು. ಭಯಂಕರ ಆರ್ಭಟದಿಂದೊಡಗೂಡಿ ಕೂಗುವ ಧ್ವನಿಗೆ ಬ್ರಹ್ಮಾಂಡವು ಬಿಚ್ಚಿತು. ಇದನ್ನು ಕಂಡು ರಕ್ಕಸರು ನೀನಾರೆಂದು ಕೇಳಲು ರಕ್ಕಸರ ಮಾತಿಗೆ ಧೈರ್ಯದಿಂದ ಮಧ್ಯದಲ್ಲಿ ನಿಂತುಕೊಂಡು ಪ್ರಪಂಚದ ಪರಾಕ್ರಮಶಾಲಿಗಳೇ, ತ್ರಿಲೋಕಗಳ ಒಡೆಯರೇ ಎನ್ನುತ್ತಾ ಹೀಗೆ ನುಡಿದಳು. ಎಲೆ ಶುಂಭ ನಿಶುಂಭರೇ ಕೇಳಿರಿ, ಹದಿನಾಲ್ಕು ಲೋಕಗಳ ಅರಸರೇ, ಎಲ್ಲ ದೇವತೆಗಳನ್ನು ಬಲಿ ತೆಗೆದುಕೊಳ್ಳುವವರೇ, ಮೇಲೆ ತ್ರಿಲೋಕದೊಡೆಯರೇ, ದೇವತೆಗಳು ನಿಮ್ಮ ಸೇವಕರು. ನಿಮ್ಮ ಪರಾಕ್ರಮವನ್ನು ವರ್ಣಿಸಲು ಅವಕಾಶವಿಲ್ಲ, ನೀವು ಬಲಾಢ್ಯರು ಎಂದು ಶ್ರೀದೇವಿಯು ನುಡಿದಳು. ಯುದ್ಧ ಮಾಡುವುದಕ್ಕಾಗಿ ಗದ್ದಲ ಮಾಡಿ ಎಲ್ಲ ಲೋಕಗಳನ್ನು ತಿರುಗಿದೆನು. ನನ್ನೊಡನೆ ಯುದ್ಧ ಮಾಡುವವರನ್ನು ಕಾಣದೆ ಈ ಹಿಮಾಲಯದಲ್ಲಿದ್ದೆನು. ಈ ರೀತಿ ನನ್ನ ಕಥೆಯಾಗಿರುವುದು. ನಿಮ್ಮೊಡನೆ ಯುದ್ಧ ಮಾಡುವೆನೆಂಬ ಬುದ್ಧಿ ಇದೆ. ನನಗೆ ಶಿವದೂತೆ ಎಂಬ ಹೆಸರು ಎಂದು ಶ್ರೀದೇವಿಯು ನುಡಿದಳು. ಹೀಗೆ ಶ್ರೀದೇವಿಯ ಮಾತುಗಳನ್ನು ಕೇಳುತ್ತಾ ಶುಂಭ ನಿಶುಂಭರು ಕೋಪವುಳ್ಳವರಾಗಿ ಬಾಣಗಳ ಸುರಿಮಳೆಯನ್ನು ಸುರಿಸಿದರು. ಮನ್ಮಥನನ್ನು ಸಂಹರಿಸಿದ ಶಿವೆಯು ಆ ರಕ್ಕಸರ ಬಿಲ್ಲು ರಥಗಳನ್ನು ಕಡಿದು ಆಮೇಲೆ ಸೈನ್ಯವನ್ನು ನಾಶ ಮಾಡಿದಳು. ಎಲೈ ಬಸವೇಶ್ವರನೇ ಕೇಳು ಎಂದನು. ಶ್ರೀ ಮಹಾಕಾಳಿಯು ತ್ರಿಶೂಲ ಖಡ್ವಾಂಗಗಳಿಂದ ಹೊಡೆದು ಸೈನ್ಯವನ್ನು ಬೀಳಗೊಡದೆ ತಲೆ ಕೈಕಾಲು ಸಹಿತ ತಿನ್ನುತ್ತಿರಲು ಬ್ರಹ್ಮಾಣಿಯು ಕಮಂಡಲದಿಂದ ಬಹಳ ನೀರನ್ನು ತಳಿಯಲಾಗಿ ರಾಕ್ಷಸರು ಸಾಲು ಸಾಲಾಗಿ ಸಾಯುತ್ತಿದ್ದರು. ಶೌನಿಕರೇ ಕೇಳೆಂದು ಸೂತ ಪುರಾಣಿಕರು ನುಡಿದರು. ಶ್ರೇಷ್ಠವಾದ ತ್ರಿಶೂಲವನ್ನು ಹಿಡಿದು ಮಹೇಶ್ವರಿಯ ಬಹಳ ಕೊಲೆಯನ್ನು ಮಾಡುತ್ತಿದ್ದಳು. ಕೈಯಲ್ಲಿ ಸುದರ್ಶನ ಚಕ್ರವನ್ನು ಹಿಡಿದು ಶ್ರೇಷ್ಠ ಮಹಾಕೌಮಾರಿ ಶಕ್ತಿಯನ್ನು ಅಲ್ಲದೆ ವಜ್ರಾಯುಧವನ್ನು ಧರಿಸಿ ಇಂದ್ರಾಣಿಯು ರಾಕ್ಷಸರನ್ನು ಸಂಹರಿಸಿದಳು. ವಾರಾಹಿಯಾದ ಶ್ರೀದೇವಿಯು ಭಯಂಕರವಾದ ವಾಗ್ಮಿ ಎಂಬ ಬಿಲ್ಲಿನಿಂದ ರಕ್ಕಸರನ್ನು ಸಂಹರಿಸುತ್ತಿದ್ದಳು.
ನಾರಸಿಂಹಿಯು ಉಗುರಿನಿಂದ ಕರುಳು ಮಾಲೆಗಳನ್ನು ಸೀಡಿ ವೀರಾದಿವೀರರನ್ನು ನೂಕಿ ಹೊಡೆದು ಕೆಡಹಿ ಕೋರೆಯ ಹಲ್ಲುಗಳನ್ನು ತೆರೆದು ತಿನ್ನುತ್ತ ಈ ಪ್ರಕಾರ ಬೇರೆ ಬೇರೆಯಾಗಿ ಕೊಲ್ಲುತ್ತಿದ್ದಳು. ವಜ್ರಾಯುಧದ ಹೊಡೆತಕ್ಕೆ ರಾಕ್ಷಸರ ಅರಸರು ಕಳಚಿಬಿದ್ದರು. ಸುದರ್ಶನ ಚಕ್ರದ ಪೆಟ್ಟಿನಿಂದ ಕೈ, ತಲೆ, ಕಾಲು, ದೇಹಗಳು ತುಂಡು ತುಂಡಾಗಿ ಆಮೇಲೆ ತ್ರಿಶೂಲದ ಇರಿತಕ್ಕೆ ಕರುಳುಗಳು ಕತ್ತರಿಸಿ ಕೆಳಗೆ ಬಿದ್ದವು. ಶಕ್ತಿಯ ಹೊಡೆತಕ್ಕೆ ಎಲುಬುಗಳು ಪುಡಿ ಪುಡಿಯಾಗುತ್ತಿದ್ದವು ಅಂದನು. ತುಂಡು ತುಂಡಾಗಿ ಕಡಿಯಲ್ಪಟ್ಟ ಕುದುರೆ ರಥಗಳು, ಸೊಂಡಿಲು ಕತ್ತರಿಸಲ್ಪಟ್ಟ ಆನೆ, ಬಿದ್ದಿರುವ ನಿಶಾನೆ, ಆನೆ ಕುದುರೆಗಳ ಜೋಡು, ಥಡಿ, ಧ್ವಜ, ಗಾಲಿ, ಕಿರೀಟ, ರುಂಡಗಳು, ಅಲ್ಲಲ್ಲಿ ಹೊರಳುವ ಮುಂಡಗಳು, ನೂರಾರು ಪಿಶಾಚಿಗಳು ಸಮೂಹ ರಣಭೂಮಿಯಲ್ಲಿ ಕಾಣುತ್ತಿದ್ದವು ಕೇಳೆಂದನು. ಮಿದುಳುಗಳ ನೆನೆದ ಹಾಸಿಗೆಯು ರಾಡಿ, ಮೇಧಸ್ಸುಗಳ ಜಾರಿಕೆ ಕೆದರಿ ದಿಕ್ಕು ದಿಕ್ಕಿಗೆ ಹರಿದ ತುಂಡು ತುಂಡಾದ ಮಾಂಸಗಳು, ಕಾಳಗದಿಂದ ಉಂಟಾದ ರಕ್ತದ ನದಿಗಳು ಹರಿಯುತ್ತಿದ್ದವು. ಅದರೊಳಗೆ ಲೆಕ್ಕವಿಲ್ಲದಷ್ಟು ಸೈನ್ಯವು ಮುಳುಗಿತ್ತು ಎಂದನು. ಅಲ್ಲಾಡುತ್ತಿರುವ ಕಾಲು, ಕೈ, ತಲೆಯಿಲ್ಲದ ದೇಹಗಳು, ಹೆದರುತ್ತಿರುವ ಮುಖಗಳು, ಬಿಕ್ಕಿದ ಒದ ಒದರುವಿಕೆ, ಮುಚ್ಚುತ್ತ ತೆರೆಯುತ್ತಿರುವ ಮುಖಗಳ ಕುದುರೆ, ಆನೆ, ರಾಕ್ಷಸರ ಪ್ರಾಣಗಳು ಅದೆಷ್ಟೋ ಬಗೆಗಳಲ್ಲಿ ಹೋಗಲಾಗುತ್ತಿರಲಾಗಿ ಅದನ್ನು ಅಂದರೆ ರಣರಂಗದಲ್ಲಿಯ ಸಂಭ್ರಮವನ್ನು ನಾನು ಏನು ಹೇಳಲಿ ಎಂದನು. ಅರ್ಧ ತೆರೆದ ಕಣ್ಣು, ಕರುಳುಗಳು ಹೊರಚೆಲ್ಲಿ ಬಯಲಿಗೆ ಬಿದ್ದ ಹೊಟ್ಟೆಯ ಗುರು ಗುರು ಎಂದು ಧ್ವನಿ ಕೈಗೆ ಕೈಯುತ್ತಿರುವ ಕಂಠಗಳ ಅರ್ಥಸ್ವರ, ಬಿರಿದ ದೇಹದ ಹರಿಯುವ ರಕ್ತದ ಮಾತ್ರೆ ಮಾತೃಕೆಗಳ ಘಾತದಿಂದ ಹರಿದು ಮುಕ್ಕ ಮೂಳನಾಗಿ ರಣಭೂಮಿಯು ಶೋಭಿಸುತ್ತಿತ್ತು. ಹೀಗೆ ಬ್ರಾಹ್ಮಿ, ಮಾಹೇಶ್ವರಿ, ವರಾಹಿ, ವೈಷ್ಣವಿ, ಕೌಮಾರಿ, ಚಾಮುಂಡಿ, ಇಂದ್ರಾಣಿ ಈ ಸಪ್ತ ಮಾತೃಕೆಯರ ಸಮೂಹದ ಹೊಡೆತಕ್ಕೆ ರಕ್ಕಸರ ಸೈನ್ಯವು ಹಸುವನ್ನೀಗಿ ಪರಲೋಕಕ್ಕೆ ಹೋಯಿತು. ಆಗ ರಕ್ತ ಬೀಜನೆಂಬ ಮಹಾರಾಕ್ಷಸನು ಶ್ರೀ ಪಾರ್ವತಿಗೆ ಬಾಣಗಳ ಮಳೆಯನ್ನು ಸುರಿಸುತ್ತಾ ನಿಂತುಕೊಂಡನು. ಸೈನ್ಯದಲ್ಲಿ ಇವನು ಪರಾಕ್ರಮಶಾಲಿಯು. ಇವನ ಸ್ವರೂಪದ ವಿವರವನ್ನು ಹೇಳುವೆನು ಕೇಳು ಎಂದನು. ಕೊಡ್ಲಿಯಿಂದ ಶ್ರೀ ಕಾಳಿಕಾದೇವಿಯನ್ನು ಹೊಡೆದನು. ಖಡ್ಗದಿಂದ ಶ್ರೀ ನಾರಸಿಂಹೆಯನ್ನು ಕಡಿದನು. ಗದೆಯಿಂದ ಆ ನಾರಸಿಂಹ ಕಿರೀಟಕ್ಕೆ ಹೊಡೆದನು. ಮತ್ತೆ ಶ್ರೀ ಈಶ್ವರಿಯನ್ನು ಇಟಿಯಿಂದ ಇರಿದನು. ಕೂಡಲೇ ಸರ್ವರನ್ನು ದುಃಖಪಡಿಸಿದನು. ಇವನು ವರವನ್ನು ಪಡೆದಿರುವನು, ಇವನ ವಿಷಯವನ್ನು ಕೇಳು ಎಂದನು. ಭೂಮಿಯ ಮೇಲೆ ಒಂದು ರಕ್ತದ ಹನಿಯು ಬೀಳಲು ಅಂದು ಇಹ ಇವನಂತಹ ರಕ್ಕಸರು ಉದ್ಭವಿಸಿ ದೇಹ ಧಾರಣ ಮಾಡುತ್ತಾ ಆಯುಧಗಳನ್ನು ಧರಿಸಿ ನಿಂತುಕೊಂಡರು. ಅಂದು ಇಂದ್ರಾಣಿಯ ವಜ್ರಾಯುಧದಿಂದ ಹೊಡೆಯಲು ದೇಹವು ಬಿರಿದು ರಕ್ತವು ದಿಕ್ಕುಗಳಲ್ಲಿ ಚೆಲ್ಲಿತು ಕೇಳು ಎಂದನು. ಭೂಮಿಯ ಮೇಲೆ ರಕ್ತವು ಎಷ್ಟು ಬಿದ್ದಿತೋ ಅಷ್ಟು ಗದೆಯ ಖಡ್ಗಗಳನ್ನು ಧರಿಸಿ ಅವನಂತಹ ರಕ್ತ ಬೀಜನಂತಹ ಪರಾಕ್ರಮಿಯಾದ ಘಟಿಕರು ಉದ್ಭವಿಸಿದರು. ಶ್ರೀದೇವಿ ವಜ್ರಾಯುಧದಿಂದ ಕುಟ್ಟಿದಳು. ಆಗ ಮತ್ತೆ ಅವರಿಂದ ಅನಂತ ರಾಕ್ಷಸರು ಹುಟ್ಟಿದರು. ನಿಯಮವಿಲ್ಲದೆ ಅಗಣಿತ ಬೀಜರಕ್ತರು ತೋರಿದರು ಎಂದನು. ಶ್ರೇಷ್ಠವಾದ ಸುದರ್ಶನ ಚಕ್ರದಿಂದ ರಕ್ಕಸನಾದ ರಕ್ತ ಬೀಜನನ್ನು ಶ್ರೀ ವೈಷ್ಣವಿಯ ತರಿಯಲಾಗಿ ಉಂಟಾದ ರಕ್ತದಿಂದ ನೂರಾರು ಶಂಖ ಜನ ಶೌರ್ಯವುಳ್ಳ ಪರಾಕ್ರಮಶಾಲಿಗಳು ಅವತರಿಸಿದರು. ಶ್ರೇಷ್ಠ ವಾರಾಹಿ, ಬ್ರಹ್ಮಿ, ಈಶ್ವರಿ, ಶ್ರೇಷ್ಠ ನರಸಿಂಹ, ಕೌಮಾರಿ ಇವರು ಇರಿಯುವ ಆಯುಧದಿಂದ ಜಗತ್ತು ರಕ್ತ ಬೀಜಮಯವಾಯಿತು. ಶ್ರೇಷ್ಠ ಮಾತೃಕೆಯಿಂದ ಸಮೂಹವು ಬೆನ್ನಟ್ಟಿ ಹೊಡೆಯಲು ಎಷ್ಟು ರಕ್ಕಸರ ರಕ್ತವು ಬಿದ್ದಿತೋ ಅಷ್ಟು ರಕ್ಕಸರು ರಕ್ತ ಬೀಜದಿಂದ ಉದ್ಭವಿಸಿದರು. ಎಷ್ಟು ಹೇಳುವುದೇನು, ಅಸಂಖ್ಯ ಸಂಖ್ಯೆಯ ದುಷ್ಟರು ಆಗ ಭರದಿಂದ ಹುಟ್ಟಿದರು. ಶ್ರೇಷ್ಠ ದೇವಿಯು ಆಗ ಉಗ್ರ ಸಮಯದಲ್ಲಿ ಆಲೋಚಿಸಿದಳು. ಶ್ರೇಷ್ಠ ರಕ್ತ ಬೀಜರು ಎನಿಸುತ್ತ ದೊಡ್ಡ ಆಯುಧಗಳನ್ನು ಧರಿಸಿ ಶ್ರೀದೇವಿಯನ್ನು ಮುತ್ತಿದರು. ಇವರೊಡನೆ ಕಾಳಗ ಮಾಡುವುದು ಹೇಗೆ? ಒಬ್ಬನ ಸಂಗಡ ಯುದ್ಧ ಮಾಡುವುದೇ ದೊಡ್ಡದು. ಇನ್ನು ಜಗದ ತುಂಬ ರಕ್ತ ಬೀಜರು ಜನಿಸಿದರೆ ಹೇಗೆ ಯುದ್ಧ ಮಾಡುವೆನು ಎನ್ನುತ್ತ ಶ್ರೀದೇವಿಯು ಆಶ್ಚರ್ಯದಿಂದಿದ್ದಳು. ಇದಕ್ಕೆ ಏನು ಉಪಾಯ ಎನ್ನುತ್ತ ತನ್ನ ಬಾಯಿ ತೆರೆದು ರಕ್ತವು ಬೀಳುವುದಕ್ಕೆ ನಾಲಿಗೆಯನ್ನು ಚಾಚುತ್ತ ನೆಕ್ಕುತ್ತ ಶ್ರೀ ಮಹಾಕಾಳಿಯು ಮಾತೃಕೆಗಳಿಂದ ತುಂಡು ಮಾಡಿಸುತ್ತ ರಕ್ತವನ್ನು ಕಲೆ ಹಾಕಿ ಕುಡಿಯುತ್ತ ರಕ್ತ ಬೀಜರನ್ನು ತಿನ್ನುತ್ತ ಮಾತೃಕೆಗಳಿಂದ ಶ್ರೀ ಮಹಾಕಾಳಿಯು ನಾಶ ಮಾಡಿದಳು. ನಿರ್ದೋಷಿಯಾದ ಶ್ರೀ ಮಹಾಕಾಳಿಯ ವಜ್ರಾಯುಧ, ಗದೆ, ತ್ರಿಶೂಲ, ಸುದರ್ಶನ ಚಕ್ರ, ಖಡ್ಗಾಂಗ, ಖಡ್ಗ ಮೊದಲಾದ ಆಯುಧಗಳಿಂದ ರಾಕ್ಷಸರನ್ನು ನಾಶ ಮಾಡುತ್ತಾ ಹೊರಚೆಲ್ಲುತ್ತಿರುವ ರಕ್ತವನ್ನು ಕುಡಿಯುತ್ತ ನಾಲಿಗೆಯನ್ನು ಚಾಚುತ್ತ ಪಾಪಿಗಳನ್ನು ರಕ್ತ ಬೀಜರನ್ನು ತಿನ್ನುತ್ತಿದ್ದಳು. ಮುತ್ತಿಗೆಯನ್ನು ಹಾಕಿದ ಮಾತೃಕೆ ಗಣವು ಹೊಡೆಯಲು ರಕ್ತ ಬೀಜರು ನಾಶವಾದರು. ರಕ್ತವು ಕೂಡಲೇ ಇಲ್ಲದಂತಾಯಿತು. ಮೂಲ ರಕ್ತ ಬೀಜನನ್ನು ತ್ರಿಶೂಲದಿಂದ ತಿವಿದು ತಿಂದಳು. ಎಲೈ ಶೌನಿಕನೇ ಕೇಳು, ಮಾತೃಕೆಯರ ಸಮೂಹ ನೃತ್ಯದಿಂದ ಶೋಭಿಸಿತು. ದೇವತೆಗಳು ಸಂತೋಷವುಳ್ಳವರಾದರು. ಏನು ಹೇಳಲಿ, ರಕ್ತ ಬೀಜನು ನಾಶವಾಗಲು ಆನಂದವೇನು ಹೇಳಲಿ. ಶ್ರೀದೇವಿಯು ತಾನು ಸಂತೋಷ ಪಡುತ್ತ ನಾನು ಶುಂಭ ನಿಶುಂಭ ರಕ್ಕಸರ ಪ್ರಾಣವನ್ನು ಸೆಳೆದುಕೊಳ್ಳುವೆನು ಎಂದು ಜ್ಞಾನದಿಂದ ಶ್ರೀ ಚಿದಾನಂದ ಆತ್ಮ ಗುರುವರರನ್ನು ಸ್ಮರಿಸಿದಳು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದವರ ಗುರುವರ ಪರಮ ಪದ್ಮಿತಿರೇಶ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ರಕ್ತಬೀಜ ವಧೋ ನಾಮ ತ್ರಯೋದಶಾಧ್ಯಾಯ ಸಂಪೂರ್ಣಂ. ಅಂತು ಅಧ್ಯಾಯ ಹದಿಮೂರಕಂ ಪದಂ ಐದ್ನೂರ ಇಪ್ಪತ್ತೆಂಟಕಂ. ಮಂಗಳಮಸ್ತು. ಜಯ ಜಯ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ. ಹದಿನಾಲ್ಕನೇ ಅಧ್ಯಾಯ. ಶಾಂಭವಿಯು ರಣದಲ್ಲಿ ಶೂರನಾದ ನಿಶುಂಭನ ತಲೆಯನ್ನು ಕತ್ತಿಯಿಂದ ಕಡಿದು ಕೆಡಹಿದ್ದು. ಶ್ರೀದೇವಿಯು ರಣರಂಗದಲ್ಲಿ ಬಹಳ ಪರಾಕ್ರಮಶಾಲಿಯಾದ ಶುಂಭನ ತಲೆಯನ್ನು ಯೋಗ್ಯ ರೀತಿಯಲ್ಲಿ ಖಡ್ಗದಿಂದ ಕಡಿದು ಇಳುಹಿದಳು. ರಕ್ತ ಬೀಜನ ಸಾವನ್ನು ನೋಡುತ್ತಾ ಸಮರ್ಥನಾದ ಶುಂಭ ಮತ್ತು ನಿಶುಂಭ ರಾಕ್ಷಸರು ರಕ್ತವರ್ಣದ ಕಿಡಿಗಳನ್ನುಳಿದ ಕೋಪೋದ್ರೇಕವನ್ನು ತಾಳಿ ಉಚಿತವಾದ ಸಬಲ ಸೈನ್ಯ ಸಹಿತ ಶ್ರೀದೇವಿಯನ್ನು ಅತಿ ಯೋಗ್ಯವಾಗಿ ಮುತ್ತಿ ಬಾಣಗಳನ್ನು ಬಿಡದೆ ಹೊರತು ಉಳಿಯಲಾರೆನೆಂಬ ಬಹಳ ಬಾಣಗಳನ್ನು ಸುರಿಸಿದಳು.
ಬಹಳ ಸಾಮರ್ಥ್ಯದಿಂದ ಆವೇಶಗೊಂಡಳು ಮತ್ತು ಕಾರ್ಮಳೆಯುವ ಕವಿದ ಹಾಗೆ ಹದಿನ ಹದನವಾದ ಬಾಣಗಳ ಸಮೂಹವನ್ನು ಸುರಿಸಿದಳು. ಆಗ ಇಬ್ಬರು ರಾಕ್ಷಸರು ತಾಳಿಕೊಳ್ಳುತ್ತ ಶ್ರೀದೇವಿಯ ದೇಹವು ಬಿರಿಯುವಂತೆ ಬಾಣಗಳ ಸುರಿಮಳೆಯಿಂದ ಸಾಕ್ಷಿಭೂತಳಾದವಳನ್ನು ಮುತ್ತಿದರು. ಅವರ ಶುಂಭ ನಿಶುಂಭರ ಸಾಮರ್ಥ್ಯವನ್ನು ನೋಡಿ ಹತ್ತು ಮುಖ, ಎಂಟು ಮುಖ, ಎಂಟು ಭುಜ, ಬಂಗಾರ ವರ್ಣದ ಪೀತಾಂಬರ ಉಡಿಗೆ, ಬಿಳಿಯ ವರ್ಣದ ದೇಹ, ಮೂರು ಕಣ್ಣು, ಖಡ್ಗ, ಗದೆ, ಲಾಂಗುಲ, ಶಾರ್ಗ ಎಂಬ ಧನಸ್ಸು, ಮುತ್ತಿನ ಆಭರಣಗಳಿಂದ ಮೃತ್ಯುವನ್ನು ಹಡೆದವಳಂತೆ ಮೃತ್ಯುವಿನ ತಾಯಿಯಂತೆ ಮಹಾಸರಸ್ವತಿಯಾಗಿ ಶ್ರೀದೇವಿಯು ತೋರಿದಳು. ಆ ನಿಶುಂಭನ ಬಾಣಗಳನ್ನು ಕಡಿದು ಕೆಡಹಿದಳು. ದೊಡ್ಡ ಧನಸ್ಸು, ಸಾರಥಿ, ಮಗ್ಗಿಲಿನ ಕುದುರೆ, ಬಿಲ್ಲಿನ ಹಗ್ಗಗಳನ್ನು ಶ್ರೀದೇವಿಯು ಎರಡು ತುಂಡು ಮಾಡಿದಳು. ಆಗ ರಕ್ಕಸರ ಒಡೆಯನಾದ ಶುಂಭನು ಕಿಡಿಕಿಡಿಯಾಗುತ್ತ ಕೂಡಲೇ ಖಡ್ಗವನ್ನು ಹಿರಿಯುತ್ತ ದೇವಿಯ ಬಾಣಗಳಿಗೆ ಮರೆಯಲಾಗಿ ಡಾಲನ್ನು ಹಿಡಿದು ಆ ಶ್ರೀದೇವಿಗೆ ಕಂಡನು. ಅವನ ಖಡ್ಗವು ಬೆಳಕಿಗೆ ಹೊಳೆಯಿತು. ದೇವತೆಗಳ ಶರೀರವು ಎಚ್ಚರದಪ್ಪ ಎಚ್ಚರದಪ್ಪಲು ದಿಕ್ಪಾಲಕ ಮೊದಲಾದವರು ಮೂತ್ರಿಸಿಕೊಂಡರು. ಆಮೇಲೆ ಹೇಳುವುದೇನು, ರಾಕ್ಷಸರ ಸಮೂಹವು ಬಲ ಬಲರೆನಲು ಶುಂಭನು ಹಾ ಎಂದು ಆರ್ಭಟಿಸಿ ಸಿಂಹದ ತಲೆಯ ಮೇಲೆ ಹೊಡೆದನು. ರಕ್ಕಸನ ಖಡ್ಗದ ಪೆಟ್ಟು ಮುಟ್ಟುವುದಕ್ಕಿಂತ ಪೂರ್ವದಲ್ಲಿಯೇ ಆ ಶರ್ವಾಣಿಯು ಇವನ ಖಡ್ಗ ಡಾಲುಗಳನ್ನು ಕಡಿದಳು. ಮತ್ತೆ ಖೋ ಎನ್ನುತ್ತ ಕೂಗುತ್ತ ಆದಿಶಕ್ತಿಯನ್ನು ಬೆನ್ನಟ್ಟುತ್ತ ಭಯ ಭ್ರಾಂತಿ ಇಲ್ಲದೆ ಆ ನಿರ್ನಾ ನಿರ್ಮಾಯೆ ಎನಿಸಿದ ಶ್ರೀದೇವಿಯ ಎದುರಿಗೆ ನಡೆದನು. ಆಗ ದೇವತೆಗಳು ಹೆದರಲು ಖೋ ಎನ್ನುತ್ತ ಪರದೇವತೆ ತಿರುವಿ ಬರ್ಚಿಯಿಂದ ಚುಚ್ಚಿದನು ಕೇಳೆಂದನು. ಶ್ರೀ ಆದಿಶಕ್ತಿಯನ್ನು ಬರ್ಚಿಯಿಂದ ತಿವಿಯಲು ಆಗ ಅದು ಉರಿಯನ್ನು ಬಿಡುತ್ತ ಬರಲು ಅದನ್ನು ಸುದರ್ಶನ ಚಕ್ರದಿಂದ ಕಡಿದಳು. ಸುದರ್ಶನ ಚಕ್ರವು ತಿರುಗಿತು. ಆ ರಕ್ಕಸನು ಶೂಲದಿಂದ ಜಡಿದು ಎತ್ತಲು ಆಗ ಕಪ್ಪು ಹೊಗೆಯ ರಣಾಂಗವು ಕಾಣಿಸದಂತೆ ವ್ಯಾಪಿಸಿತು ಕೇಳೆಂದನು. ಶೂಲದ ಅಲಗು ಹೊಗೆಯ ಹೊರಳಿನಲ್ಲಿ ನೂರು ಸೂರ್ಯರಂತೆ ಪ್ರಕಾಶಿಸಿದುದು. ಶಸ್ತ್ರದ ಅಗ್ನಿಯ ದಾಳಿಯಲ್ಲಿ ಸಮುದ್ರಗಳು ಬತ್ತಿದುವು. ಉರಿಯನ್ನು ಉಗುಳುತ್ತಿರಲು ದೇವತೆಗಳು ನಮ್ಮ ಕೆಲಸ ಮುಗಿಯಿತು ಎನ್ನುತ್ತಾ ಹಿಮಾಲಯದ ಕಡೆಗೆ ಹೋಗುತ್ತಿದ್ದರು. ಕೇಳು ಬಸವೇಶ್ವರನೇ, ಇದನ್ನು ಸಹಿಸಿಕೊಳ್ಳುತ್ತಾ ಆ ಮಹಾಭೈರವಿಯನ್ನು ತಿವಿಯಲಾಗಿ ಶ್ರೀದೇವಿಯು ಖಡ್ಗದಿಂದ ತುದಿಯಿಂದ ಶೂಲವನ್ನು ಕತ್ತರಿಸಿದಳು. ಆ ರಾಕ್ಷಸನು ಕ್ರೂರವಾದ ಕೋಪದಿಂದ ದೇವಿಯ ಮೇಲೆ ಗದೆಯನ್ನು ಹೊತ್ತುಕೊಂಡೇ, ಭೈರವಿಯೇ ಇದು ನೋಡು ಹೇಗಿದೆ ಎನ್ನುತ್ತಾ ಮೇಲೆ ಹೊಡೆದನು. ಶಿವನ ತ್ರಿಶೂಲದಿಂದ ಆ ಗದೆಯ ಹೊಡೆತವನ್ನು ಹಾರಿಸಿದಳು. ಇದನ್ನು ಕೊನೆಗೊಳಿಸಿದ ಮೇಲೆ ಖಡ್ಗೆ ಸಿಟ್ಟಿನಿಂದ ರಕ್ಕಸನು ಸಿಂಹವನ್ನು ಹೊಡೆಯುತ್ತ ಕುದುರೆಯನ್ನೇರಿ ಶ್ರೀದೇವಿಯನ್ನು ಹೊಡೆದನು. ಮಹಾವೀರಾದಿ ವೀರನಾದ ನಿಶುಂಭನು ಶ್ರೀದೇವಿಯ ಮನೋಹರವಾದ ಕಿರೀಟದ ಮೇಲೆ ಕೊಡಲಿಯಿಂದ ಹೊಡೆದನು.
ರಕ್ಕಸನ ಕೊಡಲಿಯ ಹೊಡೆತಕ್ಕೆ ಶ್ರೀದೇವಿಯ ಕಿರೀಟದಲ್ಲಿ ಕೆತ್ತಿದ ಮಾಣಿಕ ರತ್ನಗಳು ಸಿಡಿದವು. ಪರದೇವಿಯು ಕೋಪಾವೇಶವುಳ್ಳವಳಾದಳು ಮತ್ತು ರಕ್ಕಸನನ್ನು ತಪ್ಪದೆ ನೂರು ಬಾಣಗಳಿಂದ ಹೊಡೆದಳು. ರಾಕ್ಷಸನು ಮುಂದೆ ಮತ್ತೆ ಸಿಂಹವನ್ನು ಉರುಳಿಸಿ ಪರದೇವಿಯ ಕಿರೀಟದ ಮೇಲೆ ಹೊಡೆದನು ಕೇಳೆಂದನು. ಅರ್ಧ ಚಂದ್ರಾಕೃತಿಯ ಬಾಣದಿಂದ ರಕ್ಕಸನ ಕೊಡಲಿಯನ್ನು ನೂರು ತುಂಡು ಮಾಡಿದಳು. ಶ್ರೇಷ್ಠ ಮಂಗಲ ಸ್ವರೂಪಳಾದ ಶ್ರೀದೇವಿಯು ಜಗತ್ತಿನಲ್ಲಿ ಪರಾಕ್ರಮ ಹೀನಳೈ ಪರ್ವತಗಳು ಪುಡಿಯಾಗುವಂತೆ ಕೋಪಾವೇಶದಿಂದ ಬಾಣಗಳ ಸಮೂಹವನ್ನು ಸುರಿಸಿದಳು. ಇದು ಸಮುದ್ರವು ಉಕ್ಕೇರದಂತೆ ಇದ್ದಿತು ಎಂದನು. ಮಾತಾಡಲು ಆಶ್ಚರ್ಯವು. ಶ್ರೀದೇವಿಯ ಬಾಣವು ಭಯಂಕರ ಸಿಡಿಲಿನ ಹಾಗೆ ತಾಕಲು ಸತ್ವವು ಕಡಿಮೆಯಾಗಿ ರಕ್ಕಸನು ಭೂಮಿಯ ಮೇಲೆ ಮೈಮರೆತು ಬಿದ್ದನು. ಶುಂಭನು ಇದನ್ನು ನೋಡುತ್ತಾ ಬಿಲ್ಲನ್ನು ಹಿಡಿದು ಶ್ರೀದೇವಿಯೊಡನೆ ಯುದ್ಧ ಮಾಡತೊಡಗಿದನು. ಆಗ ಅಡಕಲು ಗಡಿಗೆಗಳು ಅಲ್ಲಾಡಿದಂತೆ ಜಗತ್ತು ಅಲ್ಲಾಡಿತು ಎಂದನು. ಶ್ರೀದೇವಿ ಮತ್ತು ರಕ್ಕಸನ ಶಂಖ ಧ್ವನಿಗೆ ಹತ್ತು ದಿಕ್ಕುಗಳು ಕ್ಯೂ ಕಿವುಡಿಕ್ಕಿದವು. ಶ್ರೀದೇವಿಯ ಧನಸ್ಸು, ರಕ್ಕಸನ ಧನಸ್ಸು ಇವುಗಳ ಧ್ವನಿಗಳಿಗೆ ತ್ರಿಲೋಕಗಳು ಚೆನ್ನಾಗಿ ಕುಗ್ಗಿದವು. ರಾಕ್ಷಸ ಮತ್ತು ಪಾರ್ವತಿಯರ ಭಯಂಕರ ಕೂಗಿಗೆ ದಿಗ್ಗಜಗಳು ಬಿದ್ದವು. ಬ್ರಹ್ಮಾಂಡವು ಬಿರಿಯಿತು. ಸಿಟ್ಟಿನಿಂದ ಶುಂಭ ಮತ್ತು ಶ್ರೀದೇವಿಯರು ಬಾಪುರೇ ಶಹಬಾಷ್ ಎಂದು ಅನ್ನುತ್ತಾ ಮಹಾಸಿಂಹ ಗರ್ಜನೆಯೊಡನೆ ಬಿಲ್ಲಿನಿಂದ ಬಾಣಗಳನ್ನು ಸುರಿಸಿದರು. ರೂಪವು ಬಾಡಿತು, ಪರಾಕ್ರಮದ ತಾಪವು ಉಕ್ಕೇರಿತ್ತು. ಶುಂಭ ಹಾಗೂ ಪರಬ್ರಹ್ಮ ವಸ್ತುವಿನಲ್ಲಿ ಶ್ರೀದೇವಿಯಲ್ಲಿ ಅಗ್ರತೆಯ ಪ್ರಕಾಶವು ಹೊಳೆಯಿತು. ನೋಡುತ್ತಿರಲಾಗಿ ಶ್ರೀದೇವಿ ಮತ್ತು ರಕ್ಕಸರು ಸರಿ ಸರಿಮಾನವಾಗಿ ಯುದ್ಧ ಮಾಡಿದರು. ಆಗ ಎಚ್ಚರ ತಪ್ಪಿದ ಮೋಹವು ಹರಿಯುತ್ತ ನಿಶುಂಭನ ಮರವೆಯು ಇಲ್ಲದಂತಾಯಿತು. ಕೂಡಲೇ ಕಣ್ಣುಗಳನ್ನು ತೆರೆದು ಬಿಲ್ಲಿಗೆ ಕೈ ನೀಡಿದನು. ಬಿಲ್ಲನ್ನು ಕೈಯಲ್ಲಿ ತೆಗೆದುಕೊಂಡನು. ಸಹೋದರರಿಬ್ಬರು ಸುರಿಗೂಡಿ ಶ್ರೀದೇವಿಯ ಮೇಲೆ ಬಾಣಗಳನ್ನು ಸುರಿಸಿದರು ಎಂದನು. ಶ್ರೀದೇವಿಯ ಇಬ್ಬರ ಬಾಣಗಳನ್ನು ಕತ್ತರಿಸಿದರು. ಶ್ರೀದೇವಿಯ ಕೈ ಚಳಕ ಚಳಕತನವನ್ನು ಏನು ಹೇಳಲಿ? ಶ್ರೀದೇವಿಯ ಬಾಣವು ಮೂರು ಸಾವಿರ ಕೋಟಿ ಅರ್ಬುದಗಳಾಗಲು ಬಾಣದ ಕಠೋರತನಕ್ಕೆ ಶುಂಭನ ಸಾರಥಿ ಉಳಿದನು. ಬಿಲ್ಲಿನ ಹಗ್ಗವು ಹರಿದು ನಿಶಾನೆಯು ಮುರಿದು ಬಿದ್ದಿತು. ಕುದುರೆಗಳು ಸತ್ತವು, ಕಿರೀಟವು ಮುರಿಯಿತು. ರಾಕ್ಷಸನು ಶುಂಭನು ತೆಗೆದುಕೊಂಡು ಬಂಡಿಯ ಶ್ರೀದೇವಿಯ ಎದುರಿಗೆ ಬರಲು ಬಾಣಗಳ ಸಮೂಹವು ತಾಕಲು ಮೈಮರೆತು ಎಚ್ಚರದಪ್ಪಿ ಭೂಮಿಯ ಮೇಲೆ ಮಲಗಿದನು. ಅಣ್ಣನು ಮೂರ್ಛೆಗೊಂಡದ್ದನ್ನು ನಿಶುಂಭನು ಕಂಡನು. ಲಂಡ ಸ್ತ್ರೀ ಇವಳು ಯಾರು? ಇವಳನ್ನು ಖಂಡಿಸಿದೆ ಬಿಡಲಾರೆನು, ಮಾತಾಡಿಸಿ ನೋಡುವೆನು ಎಂದು ಅಸುರೇಂದ್ರನು ನುಡಿದನು. ಎಲೆ ಸ್ತ್ರೀಯಳೇ, ನೀನು ಯಾರು? ನಿನಗೆ ಯುದ್ಧವು ಏಕೆ? ನಿನಗೆ ವಿಚಾರಪೂರ್ಣ ಬುದ್ಧಿ ಇರುವುದಿಲ್ಲ. ಶೂರರಲ್ಲಿ ಮಹಾಶೂರನಾದ ತ್ರಿಲೋಕಗಳ ಒಡೆಯನಾದ ಶುಂಭರಾಜನಲ್ಲಿ ನಿನಗೆ ಯುದ್ಧವು ಕೊನೆಗೊಳ್ಳುವುದೇ?
ಹರಿಹರರಿಗ ಅಸಾಧ್ಯವಾದುದು ನಾನು ಶೂರನಾದ ಶುಂಭರಾಜನ ತಮ್ಮ ನಿಶುಂಭನು ಕೇಳೆಂದನು. ಹೋಗು, ಜೀವದಿಂದ ಬಿಡುವೆನು. ನನ್ನ ಮೇಲೆ ಅನ್ನನು ಮಾತನ್ನು ಅಪಾದವಾದ ಮಾತನ್ನು ತರಲಿ. ನೀನು ಹೋಗದಿದ್ದರೆ ನಿನ್ನನ್ನು ಕೊಲ್ಲುವುದು ನಿಶ್ಚಯವಿದೆ. ಸ್ತ್ರೀಯಳ ಮೇಲೆ ಈಗ ಕೈ ಮಾಡಲು ಮನಸ್ಸು ಬಾರದೆಂದೇ ಇಷ್ಟು ಸಮಯದವರೆಗೆ ಉಳಿದಿರುವೆವು. ಬೇಗನೆ ಉತ್ತರ ಕೊಡು, ತಡಮಾಡಬೇಡ ಎಂದು ರಾಕ್ಷಸ ಶ್ರೇಷ್ಠನು ನುಡಿದನು. ರಕ್ಕಸನಾದ ನಿಶುಂಭನೇ ಕೇಳು, ಕೇಳಿದರೆ ಸುಳ್ಳಾಗದಂತೆ ಹೇಳಬೇಕಾದುದು ವೀರಾಗ್ರಣಿ ಶುಂಭ ನಿಶುಂಭರನ್ನು ರಣಾರಂಗದಲ್ಲಿ ಮೇಲೆ ಕೊಂದೇ ಹೋಗುವೆನು. ಹೆಸರನ್ನು ಹೇಳಬೇಕೆಂದರೆ ನನಗೆ ಪರದೇವತೆ ಎನ್ನುವರು. ಕೇಳುವುದೇನಿದ್ದರೂ ಕೇಳು ಎಂದು ಆ ದೇವಿಯು ನುಡಿದಳು. ಅನ್ನುತ್ತ ಶ್ರೀ ದೇವಿಯು ಶ್ರೇಷ್ಠವಾದ ಬಾಣಗಳನ್ನು ಬಿಟ್ಟಳು. ಆ ಬಾಣಗಳ ಘನತೆಯಿಂದ ಮಹಾರಾಕ್ಷಸನ ಶರೀರವು ತೂತು ತೂತಾಯಿತು. ಆಗ ರಾಕ್ಷಸನು ಸಿಟ್ಟಾಗುತ್ತಾ ಉದ್ದೇಶ ಉದ್ವೇಗದಿಂದ ಇಂದ್ರಜಾಲವನ್ನುರಿಸಿ ಬಗೆ ಬಗೆಯ ರೂಪದಿಂದ ಶ್ರೀದೇವಿಯನ್ನು ಕೆಣಕಿದನು. ಪರಮೇಶ್ವರ ಬಸವೇಶ್ವರನೇ ಕೇಳು ಎಂದನು. ಸಿಂಹನಾಗಿ ಶ್ರೀದೇವಿಯನ್ನು ಮುತ್ತಿದನು. ಶರಭನಾಗಿ ಪ್ರತಿಭಟಿಸಿದನು. ಕೂಡಲೇ ಆನೆಯಾಗಿ ಕೆಣಕಿದನು. ಭೂತ ಪಿಶಾಚಿಗಳಾಗಿ ಹುಲಿಯಾಗಿ ಹೊಡೆದನು. ಅವನು ಸಡಿಲಾಗಿ ಕಾಡ್ಗಿಚ್ಚಾಗಿ ಮುತ್ತಿದನು. ಮಾಯಾ ಸ್ವರೂಪದ ದೊಡ್ಡ ಸಮುದ್ರದಲ್ಲಿ ಮುಳುಗಿದನು. ಬಸವೇಶ್ವರನೇ ಕೇಳು ಎಂದನು. ಧೂಳವು ಆವರಿಸಿ ಬಿಟ್ಟಿತು. ಬಹಳ ಕತ್ತಲೆ ಕವಿಯಿತು. ದೇವತೆಗಳ ಎಲ್ಲಿವೆಯೋ ಎನ್ನುತ್ತ ತಮ್ಮ ಕೈಕಾಲು ಮೈಗಳನ್ನು ಸವರಿಯೇ ನೋಡಿಕೊಂಡರು. ದುಷ್ಟ ರಾಕ್ಷಸನು ಬಹಳ ಕೊಡ್ಲಿ ಖಡ್ಗ ಶೂಲಗಳನ್ನು ಮಳೆಯ ಹಾಗೆ ಸುರಿಸಿದನು. ಶ್ರೀದೇವಿಯನ್ನು ಮುತ್ತಿ ಮೈದೋರದಂತೆ ಹೊಡೆದನು. ಎತ್ತ ಕಡೆಗೆ ನೋಡಿದರೂ ಕೋಲಾಹಲಮಯವಾಗಿತ್ತು. ಎತ್ತ ಕಡೆಗೆ ನೋಡಿದರೂ ರಥದ ಕಿರೀಟಾಚ, ಎತ್ತ ಕಡೆಗೆ ನೋಡಲು ಬಾಣ ಮತ್ತು ಧನುಷ್ಟಾಂಗಗಳ ಇರುತ್ತಿರುವುದು. ಅತ್ತಿತ್ತ ಹತ್ತು ದಿಕ್ಕುಗಳಲ್ಲಿ ಮನಬಂದ ಹಾಗೆ ಶ್ರೀ ದೇವಿಯ ಮೈರೂಪ ಕಾಣದಂತೆ ಮುತ್ತಿ ರಾಕ್ಷಸ ಶ್ರೇಷ್ಠನು ಹೊಡೆದನು. ಶ್ರೀದೇವಿಯು ಮಾಯಾ ಸ್ವರೂಪವಳಲ್ಲಳೆ. ವಿಚಾರಿಸಿದರೆ ಆ ದೇವಿಗೆ ಮಾಯೆಯು ಮುಚ್ಚುವುದೇ? ಶ್ರೀದೇವಿಯು ದಿಟ್ಟಿಸಿ ನೋಡಲು ಮಾಯೆಯು ನಿರ್ಮಾಯವಾಯಿತು. ನೀಚ ರಕ್ಕಸನು ಸಿಟ್ಟಿನಿಂದ ಶ್ರೀದೇವಿಯನ್ನು ಮುತ್ತಿ ಹೊಡೆಯಲು ಅವನ ಆ ಬಾಣಗಳು ನೂರು ಸೂರ್ಯರ ತೇಜಸ್ಸಿನಿಂದ ಹೊಳೆಯಿತು ಎಂದನು. ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಮೂರ್ಛೆ ತಿಳಿದು ದೇವತೆಗಳನ್ನು ನೋಡುವಂತೆ ಶುಂಭನು ಮುಖಕಮಲವನ್ನು ಅರಳಿಸಿ ನೋಡಿ ಬಾಪುರೇ ಎಂದು ನಿಶುಂಭನಿಗೆ ಅಂದನು. ಬಾಣಗಳನ್ನು ಬಾಣಗಳ ಗುಂಪಿನಲ್ಲಿ ಸೂರ್ಯನು ಕಾಣಿಸದಾದನು. ಬಾಣಗಳ ಸಪ್ಪಳಕ್ಕೆ ರಕ್ಕಸರ ಆರ್ಭಟಕ್ಕೆ ಬ್ರಹ್ಮಾಂಡವು ಬೀಡು ಬಿಟ್ಟಿತು ಕೇಳೆಂದನು. ಪ್ರಕಾಶಿಸುವ ಪರಬ್ರಹ್ಮ ವಸ್ತುವಿನ ಮೇಲೆ ಶ್ರೀದೇವಿಯ ಮೇಲೆ ನಿಶುಂಭನು ಮಂತ್ರಾಸ್ತ್ರಗಳನ್ನು ಬಿಟ್ಟನು. ಸೂರ್ಯ, ಅಗ್ನಿ, ಯಮ, ನಿರುತಿ ಎಂಬ ದಿಕ್ಪಾಲಕರ ವರುಣರ ಅಸ್ತ್ರ ಮೊದಲು ಮಾಡಿಕೊಂಡು ಆಮೇಲೆ ವಾಯು, ಕುಬೇರ, ಈಶಾನ್ಯರ ಈ ಬಗೆಯ ಶಸ್ತ್ರಾಸ್ತ್ರಗಳ ಸಮೂಹದಿಂದ ಮುತ್ತಿಗೆ ಹಾಕಿ ಹೊಡೆದು ರಾಕ್ಷಸ ಶ್ರೇಷ್ಠನು ಆರ್ಭಟಿಸಿದನು. ಶ್ರೀದೇವಿಯ ಮೇಲೆ ಬಹಳ ಪರ್ವತಗಳನ್ನು ಉರುಳಿಸಿದನು. ಬಹಳ ಸಿಡಿಲುಗಳನ್ನು ಸುರಿಸಿದನು. ಕತ್ತಲೆಯ ಸಮೂಹವನ್ನು ಹೊದಿಸಿದನು. ಬಾಣಗಳ ಕಾರ್ಮಳೆಯನ್ನು ಸುರಿಸಿದನು. ಪ್ರಕಾಶಿಸುತ್ತ ಖಡ್ಗ ಗದೆ ಮೂರು ಮೋನೆಯ ಆಯುಧಗಳಿಂದ ಢಾಲಿಗೆ ಹೊಡೆದನು. ಹೀಗೆ ದಾನವ ಶ್ರೇಷ್ಠನು ಶ್ರೀದೇವಿಯನ್ನು ಕೈಗೆಡಗಿದನು.
ಬಸವೇಶ್ವರನೇ ಕೇಳು, ಪರಬ್ರಹ್ಮವೆಂಬ ಪರ್ವತಕ್ಕೆ ಶಸ್ತ್ರಗಳ ಸಮೂಹವು ಮುಚ್ಚಲು ಅದರಿಂದೇನಾಗುವುದು? ಬಾಣಗಳಿಂದ ಕತ್ತರಿಸುತ್ತ ಮಂತ್ರಾಸ್ತ್ರಗಳನ್ನು ನುಂಗಿದಳು. ಖಡ್ಗ ಗದೆ ಮೂರು ಮೋನೆಯ ಆಯುಧಗಳನ್ನು ತುಂಡರಿಸಿದಳು. ಹದನವಾದ ಬಾಣಗಳಿಂದ ರಕ್ಕಸ ರಾಜರನ್ನು ಮುಚ್ಚಿ ನೋಯಿಸಿದಳು. ಶ್ರೀದೇವಿಯ ಹದನವಾದ ಬಾಣ ತಾಗಲು ಕೋಪದ ಸಡಗರಗಳನ್ನು ಏನು ಹೇಳಲಿ? ದೇಹವು ದುರ್ವಾಸನೆಯುಳ್ಳದ್ದಾಯಿತು. ಕಣ್ಣುಗಳಿಂದ ಕಿಡಿಗಳು ಸಿಡಿದವು. ಮೂಗಿನಿಂದ ಹೊಗೆಯು ಹೊರಟಿತು. ರಕ್ಕಸರೊಡೆಯನು ಹಲ್ಲು ಕಡಿಯುತ್ತ ಶಿವನ ವಿಶಾಲವಾದ ಬಾಣವನ್ನು ಆತುರದಿಂದ ಹಿಡಿದನು. ಆ ಶಿವನ ಬಾಣಗಳನ್ನು ನೋಡುತ್ತ ದೇವತೆಗಳು ಶಿವಶಿವ ಎಂದು ನುಡಿಯುತ್ತ ಜಗತ್ತನ್ನು ಸುಡಿಲೆನ್ನುತ್ತ ಶಿವನು ಇವನಿಗೆ ಪಾಶುಪತಾಸ್ತ್ರಗಳನ್ನು ಕೊಟ್ಟನೆ. ಈ ರಕ್ಕಸನು ಯಾರಿಗೆ ಹೊಡೆಯುವನು? ಶ್ರೀದೇವಿಯು ರಕ್ಷಿಸುವಳೋ ಅಥವಾ ಕೊಲ್ಲುವಳೋ ಎನ್ನುತ್ತ ದೇವತೆಗಳ ಸಮೂಹವು ದಿಕ್ಕು ದಿಕ್ಕಿಗೆ ಚದುರಿತು ಕೇಳೆಂದನು. ಬಾಣವನ್ನು ತೆಗೆಯಲು ಪಾಶುಪತಾಸ್ತ್ರವನ್ನು ಹೊರಗೆ ತೆಗೆಯಲು ಅದರ ಪ್ರಕಾಶವು ಕೋಟಿ ಸೂರ್ಯರ ಪ್ರಕಾಶಕ್ಕಿಂತ ಹೆಚ್ಚಾಯಿತು. ಆ ದಿವಸ ಧ್ರುವ ಲೋಕದವರೆಗೆ ಕಿಡಿಗಳು ಹಾರಿದವು. ಇಲ್ಲಿ ಅತಿಶಯೋಕ್ತಿ ಅಲಂಕಾರವಿದೆ, ಅದು ಬಹಳ ಎಂಬ ಅರ್ಥ ಮಾಡಿಕೊಳ್ಳಬೇಕು. ಉರಿಯ ಜ್ವಾಲೆಯಿಂದ ಭೂಮಿಯು ಬಿಚ್ಚಿಟ್ಟು ಬಿಚ್ಚಿತು. ಪರ್ವತಗಳು ನುಚ್ಚು ನುಚ್ಚಾಗಿ ಉದುರಿದವು, ಉರುಳಿದವು. ಬಹಳ ಬೆಂಕಿಯ ಜಳದಿಂದ ಸಮುದ್ರಗಳು ಕುದಿದು ಅಟ್ಟಿಸಿದವು. ಎಂಟು ದಿಕ್ಕುಗಳಲ್ಲಿ ಆನೆಗಳು ಮಲಗಿದವು. ಆಗ ಆಶ್ಚರ್ಯವನ್ನೇನಲ್ಲಿ ದೇವಗಂಗಾ ನದಿಯು ಉರಿ ಉರಿಯನ್ನು ಉಗುಳಿತು. ಬಾಣದ ಭೀಕರತೆಯಿಂದ ಆಕಾಶವು ನರಳಿತು. ದೇವತೆಗಳು ಸೊರಗಿದರು. ಶಂಕರ ಸದಾಶಿವ ಸರ್ವ ಲೋಕಗಳನ್ನು ರಕ್ಷಿಸು ಎಂದು ನುಡಿಯುತ್ತಿರಲು ದುಷ್ಟ ರಕ್ಕಸರನ್ನು ಬಾಣಗಳನ್ನು ಬರಸೆಳೆದು ಬಿಲ್ಲಿಗೆ ಹೊಡೆದನು ಮತ್ತು ಶ್ರೀದೇವಿಯನ್ನು ಹೊಡೆದು ಹೊಡೆದು ಆಗ ಪರ್ವತಗಳು ಉರುಳಿದ ಹಾಗೆ ಕಿಡಿಗಳು ಉದುರಿದವು ಕೇಳೆಂದನು. ಮೂರು ಲೋಕಗಳು ನಡುಕಲು ಆ ಬಾಣವು ಮನೋಹರವಾಗಿ ಶ್ರೀದೇವಿಯ ಮುಖದ ತಂಪಿನಲ್ಲಿ ಅಡಗಿತು. ಆ ರಕ್ಕಸನು ಆಶ್ಚರ್ಯಚಕಿತನಾದನು. ಸಿಟ್ಟಿನಿಂದ ಹಲ್ಲು ತಿನ್ನುತ್ತ ಶ್ರೀದೇವಿಯ ಮೇಲೆ ಪ್ರಯೋಗಿಸಲು ಚಕ್ರವನ್ನು ತೀವ್ರವಾಗಿ ಹಿಡಿದನು. ಸುದರ್ಶನ ಚಕ್ರವನ್ನು ಧರಿಸಿದ ವಿಷ್ಣುವಿನಂತೆ ಆ ರಕ್ಕಸನು ಶೋಭಿಸಿದನು. ಚಕ್ರವು ಬರುತ್ತಿರುವಾಗ ಆತನ ಚಕ್ರವನ್ನು ಭಾರತೀಯ ಬಾಣದಿಂದ ಕತ್ತರಿಸಿದಳು. ಆಗ ದೊಡ್ಡ ಗದೆಯನ್ನು ತೆಗೆದುಕೊಂಡು ಶ್ರೀದೇವಿಯನ್ನು ಭರದಿಂದ ಹೊಡೆದನು. ಆಗ ಶ್ರೀದೇವಿಯು ಉರುಳುವಂತೆ ಗದೆಯನ್ನು ಕಡಿದಳು. ಆಗ ರಕ್ಕಸರೊಡೆಯನು ಖಡ್ಗವನ್ನು ತೆಗೆದುಕೊಂಡನು. ನೂರು ಸಲ ಖಡ್ಗದಿಂದ ರಕ್ಕಸನು ಜಿಗಿದು ಹೊಡೆಯಲು ಶ್ರೀದೇವಿಯು ನೂರು ಸಲ ತ್ರಿಶೂಲದಿಂದ ರಕ್ಕಸನ ಖಡ್ಗ ಕತ್ತರಿಸಿದಳು ಕತ್ತರಿಸಲು ದೇವತೆಗಳ ವೈರಿ ಎನಿಸಿದ ರಾಕ್ಷಸನು ಕಣ್ಣುಗಳಿಂದ ಕಿಡಿಗಳನ್ನು ಕಿಡಿಗಳನ್ನು ದುರಿಸುತ್ತ ಶ್ರೀದೇವಿಯ ತ್ರಿಶೂಲದ ಹೊಡೆತವನ್ನು ಹಾಗೂ ಬಾಣವನ್ನು ತಪ್ಪಿಸುತ್ತ ಆರ್ಭಟದೊಡನೆ ತ್ರಿಶೂಲದಿಂದ ಇರಿದನು ಕೇಳೆಂದನು. ಇರಿಯುವಂತ ರಕ್ಕಸನ ಶೂಲ ಹಿಡಿದ ಹಸ್ತವನ್ನು ಶ್ರೀದೇವಿಯು ತರಿಯಲು ಶೂಲ ಧರಿಸಿದ ಕೈಯು ಹಾರಿತು ಮತ್ತು ದೇವತೆಗಳ ಬೆನ್ನಟ್ಟಿತ್ತು. ಮತ್ತೆ ಆಗ ಶ್ರೀದೇವಿಯ ಕಡೆಗೆ ತಿರುಗಿತು. ಆಗ ಶ್ರೀದೇವಿಯು ತ್ರಿಶೂಲದಿಂದ ಅದನ್ನು ಕಡಿದು ಹಾಕಿದಳು. ದುಷ್ಟ ರಾಕ್ಷಸನು ಸಿಟ್ಟಿನಿಂದ ಪುನಃ ಎಡಗೈಯಲ್ಲಿ ಗದೆಯನ್ನು ತಕ್ಕೊಂಡು ಬರುತ್ತಿರಲು ಆ ನಿಶುಂಭನು ಎತ್ತಿಕೊಂಡು ಬರುವ ಗದೆಯನ್ನು ಧರಿಸಿದ ಹಸ್ತವನ್ನು ಶ್ರೀದೇವಿಯು ಮತ್ತೆ ಕಡಿದಳು. ಹಸ್ತ ಸಹಿತ ಗದೆಯು ಮತ್ತೆ ದೇವತೆಗಳನ್ನು ಬೆನ್ನತ್ತಿ ಮತ್ತೆ ಹಾಗೆ ಮೇಲೆ ಹಾರಿತು. ಇತ್ತ ಕಡೆಗೆ ಶ್ರೀದೇವಿಯ ಹತ್ತರ ತಿರುಗಲಾಗಿ ಆ ಗದೆಯನ್ನು ಕತ್ತರಿಸಿದಳು. ಬಾಪುರೇ, ಇತ್ತ ನೋಡು ಎನ್ನುತ್ತ ರಕ್ಕಸನು ಶ್ರೀದೇವಿಗೆ ಒದೆದನು. ಒದೆಯುವುದಕ್ಕಿಂತ ಪೂರ್ವದಲ್ಲಿ ಆಗ ಶ್ರೀದೇವಿಯು ಆ ರಾಕ್ಷಸನ ತೊಡೆಗಳನ್ನು ಕಡಿದಳು. ರಾಕ್ಷಸ ಶ್ರೇಷ್ಠನಾದ ಶುಂಭನು ನಿಶುಂಭನು ಶಾಂಭವಿಯೇ, ಯುದ್ಧವು ಮುಗಿಯಿತೆ, ಹೆದರಬೇಡ ನೋಡು ಎನ್ನುತ್ತ ಬಾಯಿ ತೆರೆದು ಶ್ರೀದೇವಿಯನ್ನು ನುಂಗಲಿಕ್ಕೆ ಬರಲು ಶ್ರೀದೇವಿಯು ಕೂಗುತ್ತ ಖಡ್ಗದಿಂದ ರಕ್ಕಸನ ತಲೆಯನ್ನು ಹಾರಿಸಿದಳು. ನಿಶುಂಭನ ಆ ತಲೆಯು ಲೋಕಗಳೆಲ್ಲ ಒಂದುಗೂಡುವಂತೆ ಮಾಡಲು ಆರ್ಭಟ ಮಾಡುತ್ತಾ ಆಕಾಶಕ್ಕೇರಿತು. ಕಾಮಾರಿಯಾದ ಶಿವನ ಬಳಿಗೆ ಬರಲು ಶಿವನು ವಿನಯದಿಂದ ವೀರನೇ ಕೇಳು, ನಾನು ನಿಮ್ಮವರು ಎನ್ನಲು ಅದು ವಿಷ್ಣುವಿನ ಒಳಗೆ ಬಂದಂತು ಬಂದತು. ಆಗ ವಿಷ್ಣು ಮೂರನೇ ಶೂರನೇ ನಿನಗೆ ಎದುರುಂಟೆ ಎನ್ನಲು ಆ ತಲೆಯು ದೇವತೆಗಳನ್ನು ಶೋಧಿಸಿತು. ದೇವತೆಗಳನ್ನು ತಳಮಳಗೊಳಿಸುವ ನಿಶುಂಭನ ತಲೆಯು ಸಿಟ್ಟಿನಿಂದ ಬರಲು ದೇವತೆಗಳು ಚದರಿದರು. ಮಾತು ಕಟ್ಟಾಗಿ ಧ್ವನಿಯು ಕುಗ್ಗಿ ಕೈ ಮುಗಿದು ನಾವು ಸೇವಕರಿರುವೆವು ಎನ್ನಲು ಆ ತಲೆಯು ಬಲ್ಲಿದವಳನ್ನು ಕಾಣುತ್ತ ಶೂರತನದಿಂದ ಮೆಲ್ಲನೆ ಹಿಡಿಯಿತು ಮತ್ತು ಚಂದ್ರನಿಗೆ ರಾಹುವು ಮುತ್ತಿದಂತೆ ಶ್ರೀದೇವಿಯನ್ನು ಮುತ್ತಿತು. ಆಗ ಶ್ರೀ ಆದಿಶಕ್ತಿಯು ಏಳು ಬಾಣಗಳಿಂದ ದಿಟ್ಟನಾದ ನಿಶುಂಭನ ತಲೆಯನ್ನು ಹೊಡೆದು ಕೆಡವಿದಳು. ಸಪ್ತ ಮಾತೃಕೆಯರು ನಿಶುಂಭನ ಸೈನ್ಯವನ್ನು ಹೊಡೆದರು ಮತ್ತು ಪುಡಿ ಮಾಡಿ ತೂರಿದರು. ಜಗತ್ತಿನ ಜಟ್ಟಿಗಳನ್ನು ನೂಕಿ ವಜ್ರಾಯುಧ ಮೊದಲಾದವುಗಳಿಂದ ಥಳಿಸುತ್ತಿದ್ದರು ಕೇಳೆಂದನು. ಕೆಲವರನ್ನು ಸುದರ್ಶನ ಚಕ್ರದಿಂದ, ಮತ್ತೆ ಕೆಲವರನ್ನು ಗದೆಯಿಂದ, ಕೆಲವರನ್ನು ತ್ರಿಶೂಲದಿಂದ, ಗದಾ ಖಡ್ಗ ಕಮಲದ ಲೋಕಗಳಿಂದ, ಕೆಲವರನ್ನು ಹೊರಸಿನ ಕಾಲಿನಂತ ಆಯುಧಗಳಿಂದ, ಈ ಪ್ರಕಾರ ನಾನಾ ಬಗೆಯ ಆಯುಧಗಳಿಂದ ಮಾತೃಗಣವು ರಾಕ್ಷಸರ ಸೈನ್ಯವನ್ನು ಸಂಹರಿಸಿತು. ಅಡಗಿದ ನೆನ ಮಚ್ಚೆ ಮಾಂಸ, ಕತ್ತರಿಸಿದ ತಲೆ, ತುಂಡು ತುಂಡು ಮಾಡಿ ಕಡಿದ ದೇಹ, ಕತ್ತರಿಸಿದಂತ ಕೈಕಾಲುಗಳ ತುಂಡುಗಳು, ಮುಂಡ ಹರಿದ ಕರಳುಗಳು, ಬಿಟ್ಟು ಬಿಡದೆ ಹರಿಯುವ ರಕ್ತದ ನದಿಗಳು ಇರುತ್ತಿರಲು ಬಹಳ ಪಿಶಾಚಿಗಳು ನೂರು ಕೋಟಿ ಮದುವೆ ಮುಂಜುವೆಗಳನ್ನು ಬಿಟ್ಟು ಬಿಡದೆ ಮಾಡಿದವು ಕೇಳೆಂದನು. ರಾಕ್ಷಸ ಶ್ರೇಷ್ಠನಾದ ನಿಶುಂಭನ ಎಡಬಲ ಬದಿಗಳಲ್ಲಿ ಎರಡು ಸಾವಿರ ಕ್ಷೋಣಿ ಜನ ರಾಜರು ಮುಡಿದು ಮಲಗಿದರು. ಪರಾಕ್ರಮಿಯಾದ ನಿಶುಂಭನು ದೇವತೆಗಳಲ್ಲಿ ಸಮಾವೇಶನಾಗಿ ಅಹಂಕಾರ ಬಿಟ್ಟದ್ದರಿಂದ ಶೋಭಿಸಿದನು. ಶ್ರೀದೇವಿಯು ಹೊರಸಿನ ಕಾಲಿನಂತ ಆಯುಧದಿಂದ ಉಳಿದ ಸೈನ್ಯದ ಪ್ರಾಣ ಕಳೆಯುತ್ತಿರಲು ಸಿಂಹವು ಸರಿಗೂಡಿ ಅವರ ಶರೀರಗಳನ್ನು ತಿಂದು ತೇಗುತ್ತಲಿದ್ದವು. ಸಪ್ತ ಮಾತೃಕೆಯರು ಆನಂದ ಪ್ರಾಪ್ತವಾಗುವುದರ ಸಲುವಾಗಿ ನೃತ್ಯವನ್ನು ಮಾಡಿದರು. ಮುಂದಾಲೋಚನೆಯುಳ್ಳ ಭಯಂಕರವಾದ ನಿಶುಂಭನಿಗೆ ಮರಣವು ಪೂರ್ತಿಗೊಳ್ಳಲು ನಿಶುಂಭನ ಅಹಂಕಾರ ಭಾವವಳಿದವು. ದೇವತೆಗಳು ಶ್ರೀದೇವಿಯ ಮೂರ್ತಿಯನ್ನು ನೋಡಿ ಸಂರಕ್ಷಿಸಿಂದೇ ಹೊಗಳುತ್ತ ಚಿದಾನಂದಾತ್ಮ ಗುರುವರರನ್ನು ಸ್ಮರಿಸಿದರು.
ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರರ ಚರಣ ಪದ್ಮಿದಿರೇಶ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೊಳ್ ನಿಶುಂಭ ವಧೋನಾಮ ಚತುರ್ದಶೋಧ್ಯಾಯ ಸಂಪೂರ್ಣಂ. ಅಂತೂ ಅಧ್ಯಾಯ ಹದಿನಾಲ್ಕಕಂ ಪದ ಐದ್ನೂರ ಎಪ್ಪತ್ತಾರಕಂ ಮಂಗಳಮಸ್ತು. ಜಯ ಜಯ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ. ಇವತ್ತು ಏಳನೇ ದಿನವಾದ್ದರಿಂದ ಹದಿಮೂರು ಹದಿನಾಲ್ಕನೇ ಅಧ್ಯಾಯವು ಮುಕ್ತಾಯಗೊಂಡಿತು. ಹದಿನೈದನೇ ಅಧ್ಯಾಯದೊಂದಿಗೆ ನಾಳೆ ಮತ್ತೆ ಭೇಟಿಯಾಗೋಣ.